ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವಚನಕಾರರ ನುಡಿಗಳಿಗೆ ಚವಿಯನಿತ್ತು ನವಿರೇಳಿಸುವಂತಹ ವಾಚಿಕ ಕಾರ್ಯಕ್ರಮವೇ ವಚನವಾಣಿ. ಈ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ವಚನವಾಣಿ ಕಾರ್ಯಕ್ರಮದ ಮುಖೇನ ನಾವು ಪರಿಚಯ ಮಾಡಿಕೊಳ್ಬಹುದಾದಂತಹ ವಚನಗಳು ಯಾವ್ಯಾವುದು, ಹಾಗೆ ಅವುಗಳ ಅರ್ಥ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ನಿಮ್ಮಲ್ಲಿ ನೀವು ತಿಳಿದು ನೋಡಿರೆ ಅನ್ಯವಿಲ್ಲ ಕಾಣಿರಣ್ಣ, ಅರಿವು ನಿಮ್ಮಲ್ಲಿಯೇ ತದ್ಗತವಾಗಿಯದೆ ಅನ್ಯ ಭಾವವ ನೆನೆಯದೆ ತನ್ನೊಳಗೆ ತಾನೆಚ್ಚರ ಬಲ್ಲಡೆ ತನ್ನಲ್ಲಿಯೇ ತನ್ಮಯ ಗುಹೇಶ್ವರಲಿಂಗವು. ಅಲ್ಲಮ ಪ್ರಭುದೇವರ ಈ ವಚನದ ಅರ್ಥ ಹೀಗಿದೆ. ದೇವನನ್ನು ಬಾಹ್ಯದಲ್ಲಿ ಅರಸುವವರೇ, ನಿಮ್ಮಂತರಂಗದಲ್ಲಿ ನೀವು ಅರಿವಿನ ದೃಷ್ಟಿಯಿಂದ ಅರಿದು ತತ್ವಗಳನ್ನೆಲ್ಲ ವಿವರಿಸಿ ನೋಡಿರಿ. ಮಹಾಘನವಸ್ತು ನಿಮ್ಮಿಂದ ಭಿನ್ನವಿಲ್ಲ. ಅದನ್ನರಿವ ಅರಿವು ಕೂಡ ನಿಮ್ಮಂತರಂಗದಲ್ಲಿಯೇ ಅವ್ಯಕ್ತವಾಗಿರುವ ಮಹಾಘನವಸ್ತುವಿನಲ್ಲಿಯೇ ಅಡಗಿದೆ. ಆ ಪರವಸ್ತು ಮತ್ತು ಅದನರಿವ ಅರಿವು ತನ್ನಿಂದ ಅನ್ಯವೆಂಬ ಭಿನ್ನ ಭಾವವ ಮರೆದು ತನ್ನಂತರಂಗದೊಳಗೆ ತಾನು ಮರವೆಯಿಂದೆಚ್ಚರವಾಗಿ ಅರಿವಿನ ದೃಷ್ಟಿಯಿಂದ ಅರಿದರೆ ಮಹಾಘನಲಿಂಗವು ತನ್ನಲ್ಲಿಯೇ ತಾನಡಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ತನ್ನ ಮರೆದು ದೇವನ ಕಂಡಿಹೆನೆಂಬರು, ತನ್ನ ಮರೆದು ದೇವನ ಕಂಡಿಹೆನೆಂಬ ಕಾರಣ ಹರಿಸುರ ಬ್ರಹ್ಮಾದಿಗಳೆಲ್ಲರೂ ತಲೆಕೆಳಗಾಗಿ ಹೋದರು. ಆ ದೇವರ ಮರೆತು ತನುವ ನರಿದೆಡೆ ತಾನೇ ನಿಜವೆಂದ ನಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯನವರು ಬರೆದಿರುವಂತಹ ಈ ವಚನದ ಅರ್ಥ ಹೀಗಿದೆ. ಮರವೆಯ ಮಾನವರು ತನ್ನ ನಿಜ ಸ್ವರೂಪವೇ ದೇವನೆಂಬುದನ್ನು ಮರೆದು ಬಾಹ್ಯದಲ್ಲಿ ದೇವರನ್ನು ಕಂಡಿದ್ದೇವೆನ್ನುವರು. ತನ್ನ ನಿಜ ಸ್ವರೂಪವೇ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ಪರಶಿವನೆಂಬುದನ್ನು ಮರೆತು ಬಾಹ್ಯದಲ್ಲಿ ಭಿನ್ನ ಭಾವ ದೃಷ್ಟಿಯಿಂದ ದೇವರನ್ನು ಕಂಡಿದ್ದೇವೆಂಬ ಕಾರಣದಿಂದಲೇ ಹರಿ ಸುರ ಬ್ರಹ್ಮ ಮೊದಲಾದ ದೇವತೆಗಳು ಅರಿವುಗೆಟ್ಟು ಅಧೋಗತಿಗಿಳಿದು ತಾನೇ ದೇವನಾಗದೆ ಹೋದರು. ದೇವರು ತನ್ನಿಂದ ಭಿನ್ನವೆಂಬುದನ್ನು ಮರೆತು ತನ್ನ ನಿಜ ಸ್ವರೂಪವನ್ನರಿತರೆ ತಾನೇ ಪರಶಿವ ಸ್ವರೂಪವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ.
ಅಯ್ಯ, ತನ್ನ ತಾನರಿದು ತನ್ನ ಅಜ್ಞಾನ, ಆಶಾಪಾಶ, ಅನಾಚಾರ, ಅಸತ್ಯ ನಡೆ ನುಡಿಗಳ ತಾನರಿದು ತನ್ನ ದುರ್ಗುಣಗಳ ನೀಗಿ ನಿಜದಲ್ಲಿ ನಿಂದೆಡೆ ತಾನೇ ಮಾಯಾತೀತ, ತಾನೇ ಗುಣಾತೀತ, ತಾನೇ ಸಗುಣ ನಿರ್ಗುಣಕ್ಕಾಧಾರ ಮೂರ್ತಿ, ತಾನೇ ಸಾಕಾರ ನಿರಾಕಾರಕ್ಕೆ ಚೈತನ್ಯ ಮೂರ್ತಿ, ನಿಜವಸ್ತು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಬಾಲಸಂಗಯ್ಯ ಎಂಬ ಶರಣರು ಬರೆದಿರುವಂಥ ಈ ವಚನದ ಅರ್ಥ ಹೀಗಿದೆ. ಅಯ್ಯ, ದೇವನನ್ನು ತನ್ನಿಂದ ಭಿನ್ನವಿಟ್ಟ ಅರಸುರ ದೇಹಿಗಳೇ ಕೇಳಿರಿ. ತನ್ನ ನಿಜ ಸ್ವರೂಪವನ್ನರಿತು ತಾನೇ ಶಿವನೆಂಬುದ ದೃಢಪಡಿಸಿಕೊಂಡು ತನಗೆ ಸಂಸಾರವಾಗಿ ಸುತ್ತಿದ ದೇಹವೇ ತಾನೆಂಬ ಅಜ್ಞಾನ, ವಿಷಯ ಭೋಗದಾಸೆಯ ಪಾಶ, ಆ ಆಸೆಯ ತೃಪ್ತಿಗಾಗಿ ಮಾಡುವ ಅನಾಚಾರ, ಅಸತ್ಯ, ಅನ್ಯಾಯ ಮುಂತಾದ ಅಲ್ಲದ ನಡೆ ನುಡಿಗಳೆಲ್ಲ ದೋಷಯುಕ್ತವೆಂದು ಅರಿವಿನಿಂದ ಅರಿಯಬೇಕು. ನಂತರ ಆ ದುರ್ಗುಣ ದುರಾಚಾರಗಳನ್ನು ನೀಗಿ ತಾನೇ ಶಿವಸ್ವರೂಪನೆಂಬ ನಿಜ ನಿಲುವಿನಲ್ಲಿ ನಿಲ್ಲಬೇಕು. ಆಗ ತಾನೇ ಮನದ ಮರವೆಯ ಮಾಯಾತೀತ, ಸತ್ವ ರಜ ತಮೋ ಮುಂತಾದ ಗುಣಾತೀತನು ತಾನೇ ಸೃಷ್ಟಿಯಲ್ಲಿ ತೋರುವ ತೋರದಿರುವ ಸಗುಣ ನಿರ್ಗುಣಗಳಿಗೆ ಚೈತನ್ಯಾತ್ಮಕನೂ ಸಾಕಾರವಾದ ಕ್ರಿಯೆ ಮತ್ತು ನಿರಾಕಾರವಾದ ಜ್ಞಾನಕ್ಕೆ ಚೈತನ್ಯಾತ್ಮಕನೂ ಆದ ನಿತ್ಯ ಸತ್ಯ ನಿಜವಸ್ತುವಾದ ಪರಶಿವ ತತ್ವವೇ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಈಶ್ವರನನ್ನು ಕಾಂಬುವುದೊಂದಾಸೆಯುಳ್ಳೊಡೆ ಪರದೇಶಕ್ಕೆ ಹೋಗಿ ಬಳಲದಿರು. ಕಾಶಿಯಲ್ಲಿ ಕಾಯವ ವಿನಾಶವ ಮಾಡಲು ಬೇಡ. ನಿನ್ನಲ್ಲಿ ನೀ ತಿಳಿದು ನೋಡ, ಜಗವು ತನ್ನೊಳಗೆಂದಾತ ನಮ್ಮ ಅಂಬಿಗರ ಚೌಡಯ್ಯನು. ಅಂಬಿಗರ ಚೌಡಯ್ಯನವರು ಬರೆದಿರುವಂಥ ಈ ವಚನದ ಸಾರ ಹೀಗಿದೆ. ಬಾಳಿನಲ್ಲಿ ದೇವನನ್ನು ಕಾಣುವುದೊಂದಾಸೆಯನ್ನಿಟ್ಟುಕೊಂಡ ಮಾನವನೇ, ನೀನು ದೇವನನ್ನು ಕಾಣಲು ಶಕ್ತಿ, ಶ್ರಮ, ಸಂಪತ್ತನ್ನು ವ್ಯರ್ಥ ವ್ಯಯಿಸಿ ತೀರ್ಥಕ್ಷೇತ್ರ ದೇಶ ಪರದೇಶಗಳತ್ತ ಸಂಚರಿಸಿ ವೃಥಾ ಬಳಲಬೇಡ. ಕಾಶಿಯಲ್ಲಿ ಕಾಯ ವಿಸರ್ಜಿಸಿದರೆ ಮುಕ್ತಿ ಎಂಬ ವಿಚಾರಹೀನತೆಯಿಂದ ಅಲ್ಲಿ ಸಾಯಬೇಡ. ನಿನ್ನಂತರಂಗದಲ್ಲಿ ಅರಿವಿನ ಜ್ಯೋತಿ ಬೆಳಗಿಸಿಕೊಂಡು ನಿನ್ನಲ್ಲಿ ನೀನೇ ತಿಳಿದು ನೋಡಿದರೆ ನೀನೇ ದೇವ, ಜಗವೂ ನಿನ್ನೊಳಗೆಯೇ ಅಡಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ.